ಆ ಯಾರು ಇಲ್ಲ ಅಂದ್ರೆ ಈಗ ಬಂದವ್ರೆ, ಏನ್ ಮಾಡಮ್ಮ? ಕರೆಂಟು ಡಬಲ್ ಪೇಸ್ ಅದೇ, ಮುಟ್ಟಿದ್ರೆ ನಮಗೆ ಕಷ್ಟ, ಅದಕ್ಕೆ ನಾವ್ ಯಾರು ಮುಟ್ಟೋದಿಲ್ಲ ಅದ. ಅದೇನೋ ನಮ್ಮೂರ್ ಚರ್ಕೆ ಬಾರಿಂದ ಅಟ್ಟಿ ಕುಡ್ಕ ಬತ್ತಿರೋದಕ್ಕೆ ಇಳ್ದೋಯ್ತದೆ, ಇಲ್ಲಿ ಯಾವ ಬ್ರ್ಯಾಂಡ್ ಕುಡ್ದಿದ್ದಾರೆ ಏನ್ ಕತಿಯೋ. ಅದ್ರ ಹೆಸರು ಬರ್ಕಣ ಒಂದ್ ಕೇಸ್ ತಕೋಗ್ಬೆ. ಕುಡ್ದಿಲ್ವಾ? ಹಾ, ಹಂಗಾರೆ ಸರಿ, ಒಳ್ಳೇದಾಗ್ಲಿ. ನಾನೇನು ಹೇಳ್ತಿದ್ದೆ ಅದೇ ಮರ್ತ್ಕೊಂಡು ಈಗ. ಹಾ, ಅಷ್ಟು ಚಿಕ್ಕಳಾಕ ಇದ್ಲಲ್ಲ, ಎಲ್ಲ ಚೀಟಿನೂ ಎತ್ಕೊಬರೋಳು, ಒಂದ್ ರೂಪಾಯಿನೂ ವಾಪಸ್ ಕಟ್ತಿರ್ಲಿಲ್ಲ. ಏನಾಗೋಗದೆ, ಅವಳ ಗಂಡ ಹಿಂಗೆ ಸುರೇಶ್ ಅಣ್ಣ ಅಂತವನು, ಎಕ್ಕೆನಳ್ಳಿ ಅಂತ ಅವನ ಹೆಸರು, ಒಳ್ಳೆಕಾಟಿ ಅಂತ ಅವನ ಹೆಸರು, ಅವ್ರ ಅಪ್ಪನ ಹೆಸರು ಹೆಬ್ಬಾವು ಅಂತ. ಅವನು ಯಾರಿಗೂ ಹೇಳ್ ಕಳಿಸ್ಬಿಟ್ಟವ್ರೆ, ಏಯ್ ಎರಡನೇ ಸುತ್ತಿನ ಚೀಟಿ ದುಡ್ಡು ಕೊಡ್ತಾವ್ರೆ, ನಿನ್ನ ಹೆಂಡತಿ ದುಡ್ಡು ತಗೊಬರಕ್ಕೆ ಹೇಳ ತಗೊಬರಕ್ಕೆ ಹೇಳ ಅಂತ. ಅವಳು ಬಂದು, ಏನ್ರಿ ಅದೇನೋ ಕೇಳ್ತಿದ್ದೆ ಅಂತ, ಅದೇ ಕಣಿಮೆ ಮೂವತ್ತು ಸಾವಿರ ಕೊಡ್ತಾ ಇದ್ರಂತ ತರೋಗಮಿ ಅಂದ್ರೆ, ಅಯ್ಯೋ ನಿನ್ನ ಮನಳಾಗ ನಿನ್ ತಿಥಿ ಮಾಡ ನಿನ್ ಚೊಟ ಕಟ್ಟ ಇರೋ ದುಡ್ಡೆಲ್ಲ ಗೋರ್ಕ ಬಂದು ನಿನ್ ಎದೆ ಮೇಲೆ ಸುರಿದ್ನಲ್ಲೋ, ಒಂದ್ ರೂಪಾಯಿನೂ ಕಟ್ಟಿಲ್ಲ ಮನೆಯಾಳ ಸುಮ್ ಕೂತ್ಕೋ ಅಂದ್ಲು. ಏ ಅಲ್ಲ, ನಾವು ಅಣ್ಣನ್ಗೆ ಹೇಳಿಲ್ವಾ, ಹಾ ವಿಶ್ವಣ್ಣಂಗೆ ಹೇಳಿಲ್ವಾ ಮೂವತ್ತು ಸಾವಿರಕ್ಕೆ ನೀನ್ ಮೂವತ್ತು ಸಾವಿರ ತಂದು ಕೊಟ್ಬಿಡು, ಒಂದು ಹಸ ತಗೊಂಡ್ಬಿಡ್ತೀನಿ ಅರವತ್ತು ಸಾವಿರಕ್ಕೆ ಅಂದ. ಹಸ ತಂದು ಏನ್ ಮಾಡಿದ್ರಿ, ಹಾಲ ಕರ್ದು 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 ನಿನಗೆ ಬೆಣ್ಣೆ ಮಾಡಿ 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 ನಿನ್ಗೆ ತುಪ್ಪ ಮಾಡಿ ತಿನ್ಸಿ ದಪ್ಪ ಮಾಡ್ಬಿಡ್ತೀನಿ ಕರಮಿ ಅಂದ. ಓದ್ಲು ಏನು ನೂರ್ ನೂರು ರೂಪಾಯಿ ಕಟ್ಟ ಮೂರು ಕಟ್ ಕೊಟ್ಬಿಟ್ಟವ್ರೆ, ಮೂವತ್ತು ಸಾವಿರ ಹಿಡ್ಕ ಬತ್ತಾವಳೆ. ಇವನಾಗ್ಲೇ ಸೇವಿಂಗ್ ಮಾಡ್ಕೊಂಡು ಹೆಂಗಾಡ್ತಾವನ್ ಗೊತ್ತಾ ಒಳ್ಳೆ ಕಾಟಿ. ಕಮಾನು ಡಾರ್ಲಿಂಗ್ ಬಾರೇ ಬಾರೆ, ಸಿಡೋನು ಡಾರ್ಲಿಂಗ್ ಬಾರೇ ಬಾರೆ, ಇನ್ನೇನು ಕೆಲಸ ನಂಗೂ ನಿಂಗು ಚೀಟಿ ದುಡ್ಡು ತಾರೆ ಅಂದ.